ಕುಮಟಾದ ರೋಟರಿ ಕ್ಲಬ್ ಹಾಗೂ ಹೆಲ್ತ್ ಪಾಯಿಂಟ್ ಜಿಮ್ ವತಿಯಿಂದ ಮೂರನೇ ವರ್ಷದ ರನ್ the coast marathon ಎರಡ್ ಸಾವಿರದ ಇಪ್ಪತ್ತಾರನ್ನು ಮಾರ್ಚ್ ಒಂದರಂದು ಆಯೋಜಿಸಲಾಗಿದೆ ಎಂದು ರೋಟರಿ ಅಧ್ಯಕ್ಷ ಕಿರಣ್ ನಾಯಕ್ ತಿಳಿಸಿದರು.
ರೋಟರಿ ಹಾಲ್ನಲ್ಲಿ ಗುರುವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೋಟರಿ ಅಧ್ಯಕ್ಷ ಕಿರಣ್ ನಾಯಕ್ ಅವರು, ಒಟ್ಟು ಮೂರು ವಿಭಾಗಗಳು ಅರೆ ಮ್ಯಾರಥಾನ್ ನಡೆಯಲಿದ್ದು, ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ಹಾಗೂ ಇಪ್ಪತ್ತೊಂದು ಕಿಲೋಮೀಟರ್ ಅಂತರಕ್ಕೆ ನಿಗದಿಸಲಾಗಿದೆ. ಮ್ಯಾರಥಾನ್ನಲ್ಲಿ ಭಾಗವಹಿಸಲು ರಾಜ್ಯ ಹಲವು ಕಡೆಗಳಿಂದ ನೋಂದಣಿಯಾಗಿದೆ ಎಂದರು.
ಕುಮಟಾ ಊರಿನ ಹಾಗೂ ಪರ ಊರಿನ ಎಲ್ಲರೂ ಇದಕ್ಕೆ ರಿಜಿಸ್ಟರ್ ಮಾಡಿ. ನಮ್ಮ ಏಮ್ ಇದೆ, ಕನಿಷ್ಠ ಪಕ್ಷ ಐದುನೂರು ಜನರನ್ನು ನಾವು ಒಟ್ಟು ಮಾಡಿ ಎಟ್ ಎ ಟೈಮ್ ನಾವು ರನ್ ಮಾಡಿಸಬೇಕು ಅಂತ ನಮ್ಮದು ಈ ವಿಚಾರ ಇಟ್ಕೊಂಡಿದ್ದೇವೆ. ತಾವು ದಯವಿಟ್ಟು ರಿಜಿಸ್ಟರ್ ಮಾಡಿ ಈ ಈ ಪ್ರೋಗ್ರಾಮಿಗೆ ಬಂದು ಪಾಲ್ಗೊಳ್ಬೇಕಾಗಿ ನಿಮ್ಮಲ್ಲೆಲ್ಲರೂ ನಾವು ರೋಟರಿ ಕ್ಲಬ್ ಹಾಗೂ ಹೆಲ್ತ್ ಕ್ಲಬ್ ಹೆಲ್ತ್ ಪಾಯಿಂಟ್ ವತಿಯಿಂದ ನಿಮ್ಮಲ್ಲೆಲ್ಲರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೇವೆ.
ಕಾರ್ಯದರ್ಶಿ ನಿಖಿಲ್ ಕ್ಷೇತ್ರಪಾಲ ಮಾತನಾಡಿ, ಅಂದು ಕೋರ್ಟ್ ರಸ್ತೆಯಲ್ಲಿರುವ ಹೆಲ್ತ್ ಪಾಯಿಂಟ್ ಜಿಮ್ ಬಳಿಯಿಂದ ಬೆಳಿಗ್ಗೆ ಏಳು ಗಂಟೆಗೆ ಇಪ್ಪತ್ತೊಂದು ಕಿಲೋಮೀಟರ್ ಓಟ, ಏಳು ಹದಿನೈದಕ್ಕೆ ಹತ್ತು ಕಿಲೋಮೀಟರ್ ಓಟ ಹಾಗೂ ಏಳು ಮೂವತ್ತಕ್ಕೆ ಐದು ಕಿಲೋಮೀಟರ್ ಓಟ ಶುರುವಾಗಲಿದೆ. ಹೊನ್ನಳ್ಳಿ ಕಡ್ಲೆ ಮೈದಾನದ ಮೂಲಕ ಅಘನಾಶಿನಿ ರಸ್ತೆಯಲ್ಲಿ ಮ್ಯಾರಥಾನ್ ಆಯೋಜಿಸಲಾಗಿದ್ದು, ವೈಟ್ ಹೆವೆನ್ ಕೆಫೆ ಬಳಿ ಸಮಾಪ್ತಿಗೊಳ್ಳಲಿದೆ. ಇದಕ್ಕಾಗಿ ಎಲ್ಲೆಡೆ ವೈದ್ಯಕೀಯ ನೆರವು, ಲಘು ವಿಶ್ರಾಂತಿ, ಹೋಮ್ ಗಾರ್ಡ್ಸ್ ಸಹಿತ ಎಲ್ಲ ಬಗೆಯ ವ್ಯವಸ್ಥೆ ಮಾಡಲಾಗುವುದು. ಈಗಾಗಲೇ ನೂರೈವತ್ತಕ್ಕೂ ಹೆಚ್ಚು ಮಂದಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ಕನಿಷ್ಠ ಐದುನೂರು ಮಂದಿ ಮ್ಯಾರಥಾನ್ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ತೀರಾ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಎಲ್ಲಾ ವಯೋಮಾನದವರಿಗೂ ಅವಕಾಶ ನೀಡಲಾಗಿದೆ. ಎಲ್ಲ ವಿಭಾಗಗಳಲ್ಲಿ ವಿಜೇತರಿಗೆ ಬಹುಮಾನ ಇರಲಿದೆ ಎಂದರು.
ಕುಮಟಾ ಹಾಗೂ ಹೆಲ್ತ್ ಪಾಯಿಂಟ್ ಕುಮಟಾ ಹೊನ್ನಾವರ ಅವರ ಸಹಯೋಗದೊಂದಿಗೆ ಮೂರನೇ ಆವೃತ್ತಿಯ ರನ್ the coast ಅನ್ನುವ ಒಂದು ಮ್ಯಾರಥಾನ್ ಇವೆಂಟ್ ಅನ್ನು ಮಾರ್ಚ್ ಒಂದನೇ ತಾರೀಕು ರವಿವಾರ ಆ, ಆಯೋಜಿಸ್ತಾ ಇದ್ದೇವೆ. ಸೊ ಅದರಲ್ಲಿ ಮೂರು ಕೆಟಗರಿ ಇರ್ತವೆ. ಫೈವ್ ಕಿಲೋಮೀಟರ್ ಫನ್ ರನ್ನು, ಮತ್ತು ಟ್ವೆಲ್ ಕಿಲೋಮೀಟರ್ ರನ್ನು, ಆಮೇಲೆ twenty one kilometer half marathon. So five kilometer ಅವರಿಗೆ registration fees five hundred rupees, twelve ಕಿಲೋಮೀಟರ್ಗೆ registration fees eight hundred rupees, twenty one ಕಿಲೋಮೀಟರ್ಗೆ thousand rupees. So all the members, ಮೂರು ಕೆಟಗರಿ ಎಲ್ಲ ಮೆಂಬರ್ಸ್ ರಿಜಿಸ್ಟರ್ ಮಾಡಿದವರಿಗೆ ಫಿನಿಷರ್ ಮೆಡಲು ಮತ್ತು ಕಾಂಪ್ಲಿಮೆಂಟ್ರಿ ಎಲ್ಲರಿಗೂ ಬ್ರೇಕ್ಫಾಸ್ಟು ಮತ್ತು ಟೀ ಶರ್ಟು ನಾವು ಸ್ಪಾನ್ಸರ್ ಮಾಡ್ತಾ ಇದ್ದೇವೆ. ಸೊ ಟ್ವೆಂಟಿ ಒನ್ ಕಿಲೋಮೀಟರ್ನ ಹಾಫ್ ಮ್ಯಾರಥಾನ್ ರನ್ನರ್ಸಿಗೆ both men and women, so ಮೇಲಲ್ಲಿ first place fifteen thousand, second place ten thousand, third place five thousand. ಹಾಗೆ ಫಿಮೇಲಲ್ಲಿ fifteen thousand, ten thousand, five thousand prize money ಇರ್ತವೆ. ಸೊ ಅದನ್ನ ಆ, ಈ ಮೂರು ಆವೃತ್ತಿ ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಒಂದು ಹೆಲ್ತ್ ಪಾಯಿಂಟಿನ ಹಿಂದ್ಗಡೆಗೆ ಗಜಾನನ್ ಥಿಯೇಟರ್ ಇದೆಯಲ್ಲ, ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಸಿಕ್ಸ್ ಓ ಕ್ಲಾಕಿಗೆ ಕ್ಲಾಪ್ ಆಗುತ್ತೆ. ಟ್ವೆಂಟಿ ಒನ್ ಕಿಲೋಮೀಟರ್ ಅವರಿದು ಆರು ಗಂಟೆಗೆ ಎಕ್ಸಾಕ್ಟ್ಲಿ ಇಲ್ಲಿಂದ ಬಿಡ್ತಾರೆ. ಸೊ ಟ್ವೆಲ್ ಕಿಲೋಮೀಟರ್ನ ಆರು ಹದಿನೈದಕ್ಕೆ ಅಥವಾ ಆರು ಇಪ್ಪತ್ತಕ್ಕೆ ಬಿಡ್ತೇವೆ. ಆಮೇಲೆ ಆರು ಮೂವತ್ತೈದರಿಂದ ಆರು ನಲವತ್ತರ ಟೈಮಿಗೆ ಫೈವ್ ಕಿಲೋಮೀಟರ್ ಅವರನ್ನ ಬಿಡ್ತೇವೆ. So twenty one kilometer starting point ಅಲ್ಲಿಂದ ಹೋಗಿ, ಸುಭಾಷ್ ರೋಡಿಂದ ಹೋಗಿ, ಆಮೇಲೆ ಹೊನ್ನಳ್ಳಿ ಬೀಚ್ ಮಂಗೋಡ್ಲಿಂದ ಹೋಗಿ, ಕಡ್ಲೆ ಗ್ರೌಂಡಿಂದ ಹೊರಗಡೆ ಬಂದು, ಅಘನಾಶಿನಿ ಕುಮಟಾ ರೋಡಿಂದ ಹೋಗಿ, ನಂತರ ಅಲ್ಲಿ ತಾಮೀರ್ ಬ್ಯಾಂಕ್ ಹತ್ರ ಹೋಗಿ ರಿಟರ್ನ್ ಬಂದು ವೈಟ್ ಹೆವನ್ ಒಳಗಡೆ ಸೇರ್ಕೊಳ್ತೇವೆ. ಅದು ಟ್ವೆಂಟಿ ಒನ್ ಕಿಲೋಮೀಟರ್ ಫಿನಿಶ್ ಆಗುತ್ತೆ. ಆಮೇಲೆ ಟ್ವೆಲ್ ಕಿಲೋಮೀಟರ್ಗೆ ಸೇಮ್ ವೇ, ಅಲ್ಲಿ ಡೈರೆಕ್ಟ್ ಮುಂದೆ ಹೋಗೋದಿರೋದಿಲ್ಲ. ಟ್ವೆಲ್ ಕಿಲೋಮೀಟರ್ ವೈಟ್ ಹೆವನ್ಗೆ ಎಂಟ್ರಿ ಆಗ್ತಾರೆ. ಅದು ಟ್ವೆಲ್ ಕಿಲೋಮೀಟರ್ ಫಿನಿಶ್ ಆಗುತ್ತೆ. ಫೈವ್ ಕಿಲೋಮೀಟರ್ ಅವರಿಗೆ ಅಲ್ಲಿಂದ ಕಡ್ಲೆ ಗ್ರೌಂಡಿಗೆ ಅವ್ರದ್ದು ಎಂಡ್ ಪಾಯಿಂಟ್. ಅಲ್ಲಿಂದ ವೈಟ್ ಹೆವನ್ ಬೀಚಿಗೆ ಅಲ್ಲಿಂದ ಒಂದು ಟೆಂಪೋ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಅಲ್ಲಿ ಫಿನಿಷರ್ಗೆ ಅಲ್ಲಿ ಆ- ಆ ಪ್ಲೇಸಿಗೆ, ಎಂಡ್ ಪಾಯಿಂಟಿಗೆ ಕರ್ಕೊಂಡು ಹೋಗ್ತೇವೆ. ಸೊ ಫಿನಿಷರ್ಗೆ ಮೆಡಲ್ ಎಲ್ಲದು ಅಲ್ಲಿ ಡಿಸ್ಟ್ರಿಬ್ಯೂಷನ್ ಎಲ್ಲ ಬೀಚಲ್ಲಿ, ಇದು ವೈಟ್ ಹೆವನ್ ಬೀಚಲ್ಲಿ ಕೊಡ್ತೇವೆ.
ಡಾಕ್ಟರ್ ಶ್ರೀದೇವಿ ಭಟ್ ಮಾತನಾಡಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಮ್ಯಾರಥಾನ್ನಂಥ ಸಂಯೋಜನೆಗಳು ಮಹತ್ವದ್ದಾಗಿದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು, ಮಹಿಳೆಯರು ಪಾಲ್ಗೊಳ್ಳಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಖಜಾಂಚಿ ಗುರುಪ್ರಸಾದ್ ಕಾಮತ್, ಹೆಲ್ತ್ ಪಾಯಿಂಟ್ ಜಿಮ್ನ ಅನಿಲ್ ನಾಯಕ್, ಅತುಲ್ ಕಾಮತ್, ವಿನಾಯಕ್ ಹೆಗಡೆ, ಗುರುಪ್ರಸಾದ್ ಶೆಟ್ಟಿ, ಡಾಕ್ಟರ್ ವಾಗೀಶ್ ಭಟ್, ಚೇತನ್ ಶೇಟ್ ಇತರರು ಇದ್ದರು. Canara plus news, Kumta.